ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಗ್ರಾಮೀಣ ಭಾಗದಲ್ಲಿರುವಂತಹ ಜನರಿಗೆ ಅಥವಾ ನಗರದಲ್ಲಿರುವಂತಹ ಜನರಿಗೆ ಇವತ್ತು ಯಾರಿಗೆ ಮನೆ ಇಲ್ಲವೋ, ಯಾಕಂದ್ರೆ ಇವತ್ತು ಬಾಡಿಗೆ ಮನೆಯಲ್ಲಾಗಿರ್ಬೋದು, ಯಾವುದೋ ಒಂದು ಪತ್ರ ಸೆಡ್ ಒಳಗಾಗಿರ್ಬೋದು, ಏನೋ ಒಂದು ಸೋರನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸ್ತಾ ಇರ್ತೀವಿ. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರದಿಂದ ಏನ್ ಮಾಡ್ತಾ ಇದ್ದಾರೆ, ಇವತ್ತು ನಗರವಾಸಿಗಳಿಗೆ ಮತ್ತು ಗ್ರಾಮೀಣ ವಾಸಿಗಳಿಗೆ ಆ ಮನೆ ಇಲ್ಲದವರಿಗೆ ಇವತ್ತು ಸ್ವಂತ ಮನೆಯನ್ನ ಇವತ್ತು ಕೇಂದ್ರ ಸರ್ಕಾರದವರು ನೀಡ್ತಾ ಇದ್ದಾರೆ. ಈ ಒಂದು ಕೇಂದ್ರ ಸರ್ಕಾರದ ಮನೆಗಳನ್ನ ಯಾವ ರೀತಿಯಾಗಿ ನಾವು ಪಡಿಬೇಕು, ಯಾರಿಗೆ ಒಂದು ರೂಪಾಯಿ ನಯ ಪೈಸಾ ಕೂಡ ಕೊಡದೇನೆ ಈ ಒಂದು ಮನೆಯನ್ನ ಯಾವ ರೀತಿಯಾಗಿ ನಮ್ಮ ಒಂದು ಹೆಸರ ಮೇಲೆ ನಾವು ಮಾಡಿಸ್ಕೊಂಡು ಇವತ್ತು ಸರ್ಕಾರದಿಂದ ಒಂದು ಲಾಭವನ್ನ ಯಾವ ರೀತಿಯಾಗಿ ಪಡೆಯಬಹುದು, ಮತ್ತೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನುವಂತ ಮಾಹಿತಿಯನ್ನ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಮೊದಲಿಗೆ ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಇವತ್ತು ಕೇಂದ್ರ ಸರ್ಕಾರದಿಂದ ಬಂದಿರುವಂತ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮತ್ತು ಪಟ್ಟಣ ಪಂಚಾಯತಿಯಲ್ಲಿ ಬಂದಿರುವಂತಹ ಮನೆಗಳಿಗೆ ಯಾವ ರೀತಿಯಾಗಿ ನೀವು ಅರ್ಜಿಯನ್ನ ಸಲ್ಲಿಸಿ ನಿಮ್ಮ ಹೆಸರಿನ ಮೇಲೆ ಮನೆಯನ್ನ ಪಡೆಯಬಹುದು ಅನ್ನುವಂತ ವಿಧಾನ, ಮತ್ತೆ ಸ್ವಂತ ನೀವೇ ಕೂಡ ಏನ್ ಮಾಡಬಹುದು ಅಂದ್ರೆ ಮೊಬೈಲ್ ಫೋನ್ ನಲ್ಲೇ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ನೀವು ಕೂಡ ಸ್ವಂತ ನಿಮ್ಮ ಒಂದು ಮೊಬೈಲ್ ಫೋನ್ ನಲ್ಲೇ ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ, ಮೊದಲಿಗೆ ಏನ್ ಮಾಡಬೇಕು, ನಿಮ್ಮ ಕಂಪ್ಯೂಟರ್ ಅಲ್ಲಿರುವಂತಹ ಗೂಗಲ್ ಕ್ರೋಮ್ ಅನ್ನುವಂತ ಒಂದು ಅಪ್ಲಿಕೇಶನ್ ವನ್ನ, ಸಾಫ್ಟ್ವೇರ್ ವನ್ನ ಓಪನ್ ಮಾಡ್ಕೋಬೇಕು. ನಿಮ್ಮ ಮೊಬೈಲ್ ಫೋನ್ ಅಲ್ಲೂ ಕೂಡ ಓಪನ್ ಮಾಡ್ಕೊಂಡು ಮೊಬೈಲ್ ಫೋನ್ ಅಲ್ಲೂ ಕೂಡ ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸಬಹುದು. ಸಲ್ಲಿಸಿದ ನಂತರ ಈ ರೀತಿಯಾಗಿರುವಂತಹ ಕೇಂದ್ರ ಸರ್ಕಾರದ ಒಂದು ವೆಬ್ಸೈಟ್ ಗೆ ನೀವೇನ್ ಮಾಡಬಹುದು, ಓಪನ್ ಮಾಡ್ಕೋಬಹುದು. ಸರ್, ಈ ವೆಬ್ಸೈಟ್ ಯಾವ ರೀತಿಯಾಗಿ ಓಪನ್ ಮಾಡಿದ್ರಿ, ನೀವು ಡೈರೆಕ್ಟ್ ಆಗಿ ಓಪನ್ ಮಾಡಿದ್ರಿ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂದ್ರೆ ಇಲ್ಲಿ ನಾನೇನ್ ಮಾಡ್ತೀನಿ ಅಂದ್ರೆ ಎರಡು ವೆಬ್ಸೈಟ್ ನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅಲ್ಲಿಂದಾನು ಕೂಡ ನೀವು ಡೈರೆಕ್ಟ್ ಆಗಿ P M A Y U ಅಂತ ಟೈಪ್ ಮಾಡಿದ್ರೆ ಇದು ನಗರವಾಸಿಗಳಿಗೆ ನೀವೇನ್ ಮಾಡಬಹುದು ಅಂದ್ರೆ ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ, ಅಂದ್ರೆ ನಗರದಲ್ಲಿ ವಾಸಿಸ್ತಾ ಇರುವಂತಹ ಜನರಿಗೆ ಇವತ್ತು ಮನೆ ಬೇಕಾಗಿದೆ ಸರ್, ನಾವು ಬಾಡಿಗೆ ಮನೆಯಲ್ಲಿ ಇದ್ದೀವಿ, ಜಾಗ ಇದೆ, ಬಟ್ ಮನೆ ಕಟ್ಟಿಸ್ಕೋಬೇಕಾಗಿದೆ, ಏನಾದ್ರೂ ಮಾಡಿ ಒಂದು ಮನೆಯನ್ನ ಹಾಕಿಸ್ಕೋಬೇಕನ್ನೋರು ನೀವು ನಗರವಾಸಿ ಆಗಿದ್ರೆ ನೀವೇನ್ ಮಾಡಬಹುದು, ಅರ್ಜಿಯನ್ನ ಇಲ್ಲಿಂದ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆ, ಇವೆರಡು ವೆಬ್ಸೈಟ್ ನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಇಲ್ಲಿ ಕೆಲವೊಂದಿಷ್ಟು ಮಾಹಿತಿ ಕೂಡ ಕೊಟ್ಟಿರ್ತಾರೆ, ಓದ್ಕೋಬಹುದು. ಇದನ್ನು ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಮಾಡಿದ ನಂತರ apply for the P M A Y U two point zero ಅಂತ ಇದ್ದಿರತ್ತೆ. ಓಕೆ, ಅವಾಗ ನೀವೇನ್ ಮಾಡ್ಬೋದು, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದಾನೆ. ಅದರ ಬಗ್ಗೆ ಒಂದು ಗೈಡೆನ್ಸ್ ಕೂಡ ಸರ್ಕಾರದವರು ಕೊಟ್ಟಿರ್ತಾರೆ, ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಇವತ್ತು ನಗರವಾಸಿಗಳಿಗೆ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಬೇಕು, ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನುವಂತ ಮಾಹಿತಿಯನ್ನ ನೀವು ಸಂಪೂರ್ಣವಾಗಿ ಪಡೆಯಬಹುದು. ಇಲ್ಲಿಂದ ನೀವು apply for two point zero ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ನಮ್ಗೆ ಏನಾಗುತ್ತೆ, ಈ ರೀತಿಯಾಗಿ ಸಂಪೂರ್ಣವಾಗಿ ಇನ್ನೊಂದು ವೆಬ್ಸೈಟ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಇಲ್ಲಿಂದ ನಾವೇನ್ ಮಾಡ್ಬೋದು ಅಂದ್ರೆ ಆನ್ಲೈನ್ ಮುಖಾಂತರ ನೀವೇನ್ ಮಾಡ್ಬೋದು, ಅಪ್ಲಿಕೇಶನ್ ಅನ್ನ ಸಲ್ಲಿಸಬಹುದು. Apply for P M A Y U two point zero ಅಂತ ಬಂದಿರತ್ತೆ. ಇದರ ಮುಖಾಂತರ ಕೂಡ ನೀವೇನ್ ಮಾಡ್ಬೋದು, ನಿಮ್ಮ ಒಂದು ಮೊಬೈಲ್ ಫೋನ್ ನಲ್ಲೇ ಏನ್ ಮಾಡ್ಕೋಬಹುದಪ್ಪ ಅಂದ್ರೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಯಾರಿಗೆ ಇವತ್ತು ಸರ್ಕಾರದಿಂದ ಮನೆಗಳನ್ನ ಲಾಭ ಪಡೆದಿಲ್ವೋ, ಮನೆಗಳ ಮಂಜೂರಾತಿಯನ್ನ ಪಡೆದಿಲ್ವೋ, ದಯವಿಟ್ಟು ನೀವೇನ್ ಮಾಡ್ಕೋಬಹುದು, ಇವತ್ತು ಆ ನಗರದಲ್ಲಿರುವಂತಹ ಅರ್ಬನ್ ಅಂತ ಕೊಟ್ಟಿರ್ತಾರೆ ನೋಡಬಹುದು ಇಲ್ಲಿಂದ. ಅಂದ್ರೆ ನಗರ ನಿವಾಸಿಗಳಿಗೆ ಇವತ್ತು ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಓಕೆ, ಆನ್ಲೈನ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ತಿದ್ದಾನೆ ನಮ್ಗೆ ಇನ್ನೊಂದು ಪೇಜ್ ಕೂಡ ಕಂಪ್ಲೀಟ್ ಆಗಿ ಓಪನ್ ಆಗುತ್ತೆ. ಇವತ್ತು ನಗರವಾಸಿಗಳು ನಿಮ್ಗೆ ಆ ಮೊಬೈಲ್ ಅಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನೀವು ಪಟ್ಟಣ ಪಂಚಾಯತಿಯಲ್ಲಿ ಇರುವಂತಹ ಕಾರ್ಯದರ್ಶಿಗಳಿಗೆ ಅಥವಾ ಅಲ್ಲಿರುವಂತಹ ಕಂಪ್ಯೂಟರ್ ಆಪರೇಟರ್ಗಳಿಗೆ ಅಥವಾ ಅಲ್ಲಿರುವಂತಹ ಅಧಿಕಾರಿಗಳಿಗೆ ನೀವು ಭೇಟಿ ಕೊಟ್ಟು ಮಾಹಿತಿಯನ್ನ ಪಡೆದುಕೊಂಡು ಈ ರೀತಿಯಾಗಿ ಒಂದು ಇನ್ಸ್ಟ್ರಕ್ಷನ್ ಕೂಡ ಕೊಟ್ಟಿರ್ತಾರೆ. ಸಂಪೂರ್ಣವಾಗಿ ಓದ್ಕೊಂಡು ನೀವೇನ್ ಮಾಡಬಹುದು, ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕೆ ಕೊನೆಯ ದಿನಾಂಕ ಬಂದ್ಬಿಟ್ಟು ಇದೇ ತಿಂಗಳ ಮೂವತ್ತನೇ ತಾರೀಕಿನವರೆಗೂ ಈ ಒಂದು ಅಪ್ಲಿಕೇಶನ್ ಮನೆ ಇಲ್ಲದವರಿಗೆ ಇವತ್ತು ಮನೆ ಪಡೆದುಕೊಳ್ಳೋಕೋಸ್ಕರ ಆನ್ಲೈನ್ ಅಪ್ಲಿಕೇಶನ್ ಪ್ರಾರಂಭದಲ್ಲಿರುತ್ತೆ. ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ ಅನ್ನುವಂಥದ್ದು ಕೂಡ ಕಂಪ್ಲೀಟ್ ಆಗಿ ಕೊಟ್ಟಿರ್ತಾರೆ. ಇವತ್ತು ಆ ಒಂದು ಜಾಗದ ಉತ್ತಾರಿ ಆಗಿರ್ಬೋದು ಅಥವಾ ಇಲ್ಲಿ ಇನ್ಕಮ್ ಕಾಸ್ಟ್ ಕೂಡ ಕೊಡ್ಬೇಕಾಗತ್ತೆ, ಬ್ಯಾಂಕ್ ಅಕೌಂಟ್ ಕೊಡ್ಬೇಕಾಗತ್ತೆ, ಆಧಾರ್ ಡೀಟೇಲ್ಸ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರದು ಕೂಡ ಕೊಡ್ಬೇಕಾಗತ್ತೆ. ಜೊತೆಗೆ ಅಪ್ಲಿಕೇಶನ್ ಯಾರು ಸಲ್ಲಿಸ್ತಾ ಇದೀರಿ ಅವರ ಒಂದು ಆಧಾರ್ ಕಾರ್ಡ್ ಕೂಡ ಕೊಡ್ಬೇಕಾಗಿರುವಂತದ್ದು. ಇವೆಲ್ಲ ದಾಖಲೆಗಳನ್ನ ತಗೊಂಡು ನೀವೇನ್ ಮಾಡ್ಬೇಕು, ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸೋ ಮುಖಾಂತರ ನೀವೇನ್ ಮಾಡ್ಬೋದು ಅಂದ್ರೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೋಡಬಹುದು ಈ ರೀತಿಯಾಗಿ ಮತ್ತೆ ನಮ್ಗೆ ಇನ್ನೊಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗಿರುತ್ತೆ. ಇದರಲ್ಲಿ ನಾವೇನ್ ಮಾಡ್ಬೇಕಾಗತ್ತೆ, ಮೊದಲಿಗೆ ನಮ್ಮ ಒಂದು ಎಲಿಜಿಬಿಲಿಟಿ, ನಾವು ಇದಕ್ಕೆ ಅರ್ಹತೆಯನ್ನ ಇದೆಯೋ ಇಲ್ಲೋ ಅನ್ನೋದು ಕೂಡ ನಾವೇನ್ ಮಾಡ್ಬೇಕಾಗ್ತದ, ಪರಿಶೀಲನೆಯನ್ನ ಮಾಡ್ಬೇಕಾಗತ್ತೆ. ಮತ್ತೆ ಇನ್ನೊಂದೇನಂದ್ರೆ ನಮ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ನೀವೇನ್ ಮಾಡ್ಬೋದು, ಇಲ್ಲಿಂದ ನಿಮ್ಮ ನಗರದಲ್ಲಿರುವಂತ ಅಥವಾ ಪಟ್ಟಣ ಪಂಚಾಯತಿಗೆ ಹೋಗಿ ಅಲ್ಲಿರುವಂತಹ ಸೆಕ್ರೆಟರಿಗಳಿಗೆ ಭೇಟಿ ಕೊಟ್ಟು ಅಥವಾ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಭೇಟಿ ಕೊಟ್ಟು ಅವರಿಂದ ಮಾಹಿತಿಯನ್ನ ಪಡೆದುಕೊಂಡು ಏನೆಲ್ಲ ದಾಖಲೆಗಳು ಬೇಕಾಗುತ್ತೆ. ಇವತ್ತು ಆವಾಸ್ ಯೋಜನೆ ಅಡಿಯಲ್ಲಿ ಇವತ್ತು ನಾನು ಮನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾಗಿದೆ, ನನಗೆ ಮನೆ ಇಲ್ಲ ಸರ್, ಒಂದು ಮನೆಯನ್ನ ಹಾಕಿ ಕೊಡಿ ಅಂತ ಹೇಳಿದ್ರು ಕೂಡ ಅವರು ಕೂಡ ಅರ್ಜಿಯನ್ನು ಸಲ್ಲಿಸಿಕೊಡ್ತಾರೆ. ಆ ಜೊತೆಗೆ ಸಪೋಸ್ ನಿಮ್ಗೆ ಅರ್ಜಿಯನ್ನ ಮೊಬೈಲ್ ಫೋನ್ ಅಲ್ಲೂ ಕೂಡ ನೀವೇನ್ ಮಾಡ್ಬೋದು, ನಾನು ಹೇಳುವಂತಹ ವಿಧಾನಗಳ ಪ್ರಕಾರ ನೀವೇನ್ ಮಾಡ್ಬೋದು, ಅರ್ಜಿ ಕೂಡ ಸಲ್ಲಿಸಬಹುದು. ಇಲ್ಲಿ ಮೊದಲಿಗೆ ನಿಮ್ಮ ಒಂದು ರಾಜ್ಯವನ್ನ ಸೆಲೆಕ್ಷನ್ ಮಾಡ್ಕೋಬೇಕು. ಮಾಡಿದ ನಂತರ ನೀವು ಯಾರ ಹೆಸರ ಮೇಲೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರೋ ಅವರ ಒಂದು ಆದಾಯ ಎಷ್ಟಿದೆ, ಅವರ ಒಂದು ಇನ್ಕಮ್ ಎಷ್ಟಿದೆ, ವರ್ಷಕ್ಕೆ ಇನ್ಕಮ್ ಕಾಸ್ಟ್ ಅಲ್ಲಿ ಏನಿರುತ್ತೆ ಅದನ್ನ ಹಾಕೋಬೇಕು. ಅದಾದ ನಂತರ ಸೆಲೆಕ್ಟ್ ವರ್ಟಿಕಲ್ ಅಂತ ಇರುತ್ತೆ, ಮೇಲ್ಗಡೆ ಸೆಲೆಕ್ಷನ್ ಮಾಡ್ಕೊರಿ. ಅದಾದ ನಂತರ ಇವೆರಡನ್ನು ಕೂಡ ನೋ ಅಂತ ಹೇಳ್ಬೇಕು. ಇದು ಇಪ್ಪತ್ತು ವರ್ಷದ ಹಿಂದೆ ಏನಾದ್ರೂ ನೀವು ಆ ಮನೆಯ ಒಂದು ಅಂದ್ರೆ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಏನಾದ್ರೂ ಮನೆಯನ್ನ ತಗೊಂಡಿದ್ದೀರಾ ಅಂತ ಕೇಳುತ್ತೆ. ಇಲ್ಲ ಅಂದ್ರೆ ನೀವು ನೋ ಅಂತ ಹೇಳ್ಬೇಕು. ಅದಾದ ನಂತರ ಚೆಕ್ ಎಲಿಜಿಬಿಲಿಟಿ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೊಂಡು ನಮ್ಗೆ ಇಪ್ಪತ್ತೈದು ಸಾವಿರ ಅಂತ ಬಂದಿರತ್ತೆ. ಇಲ್ಲಿಂದ ಸಪೋಸ್ ನೀವ್ ಏನ್ ಮಾಡ್ಬೋದು, ಇನ್ಕಮ್ ಬಂದಿರತ್ತೆ ಟ್ವೆಂಟಿ ಫೈವ್ ತೌಸಂಡ್ ಅಂತ ಕೂಡ ನೀವು ಹಾಕೋಬಹುದು. ಒಂದ್ಸರಿ ಹಾಕೊಳ್ಳಿ. ಸಂಪೂರ್ಣವಾಗಿ ನಾನು ಹಾಕಿದ್ದೇನೆ ಅಂದ್ರೆ ಏನ್ ಮಾಡ್ಕೋತಾ ಇದ್ದಾನೆ, ಇದನ್ನು ಕೂಡ ನೋ ಕೊಟ್ಟು ಇಲ್ಲಿಂದ ಚೆಕ್ ಫಾರ್ the eligibility ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ ನಂತರ ನಿಮ್ಗೆ ಈ ರೀತಿ ಆಗಿರುವಂತಹ ಒಂದು ಪೇಜ್ ಬರುತ್ತೆ. ಇಲ್ಲಿ ನೀವು ಯಾರದ ಹೆಸರ ಮೇಲೆ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರೋ ಅವರ ಒಂದು ಆಧಾರ್ ಕಾರ್ಡ್ ನಂಬರ್ ಮತ್ತೆ ಆಧಾರ್ ಕಾರ್ಡ್ ಅಲ್ಲಿರುವಂತಹ ಹೆಸರನ್ನ ನೀವೇನ್ ಮಾಡ್ಬೇಕು, ಸಂಪೂರ್ಣವಾಗಿ ಹಾಕಿದ ನಂತರ ಇಲ್ಲಿ ಕೆಲವೊಂದಿಷ್ಟು ಉದ್ದೇಶಗಳು ಮತ್ತೆ ಯಾವ ರೀತಿಯಾಗಿ ನಾವು ಒಂದು ಮನೆಯನ್ನ ಪಡೆಯಬಹುದು ಅನ್ನುವಂತ ಮಾಹಿತಿ ಅನ್ನೋದನ್ನು ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಿಗುತ್ತೆ. ಸಬ್ಸಿಡಿ ಯೋಜನೆ ಆಗಿರುತ್ತೆ. ಇದರ ಮುಖಾಂತರ ನೀವೇನ್ ಮಾಡ್ಬೋದು ಅಂದ್ರೆ ಆ ಒಂದು ಇದರ ಒಂದು ಲಾಭವನ್ನ ಸಂಪೂರ್ಣವಾಗಿ ಪಡೆಯಬಹುದು. ಗೊತ್ತಾಗಿದೆ? ಇದು ಒ ಟಿ ಪಿ ಮುಖಾಂತರ ನೀವೇನ್ ಮಾಡ್ಬೋದು, ಇಲ್ಲಿಂದ ಒ ಟಿ ಪಿ ತಗೊಂಡು ಆಧಾರ್ ಕಾರ್ಡ್ ಮತ್ತೆ ಹೆಸರು ಮತ್ತೆ ಆಧಾರ್ ಕಾರ್ಡ್ ನಂಬರ್ ಹಾಕಿ ಒ ಟಿ ಪಿ ಅನ್ನ ತೆಗೆದುಕೊಂಡು ಪರಿಶೀಲನೆ ಮಾಡಿ ಒಂದು ಅಂದ್ರೆ ಇ ಕೆ ವೈ ಸಿ ಅನ್ನ ಮಾಡಿ ನೀವೇನ್ ಮಾಡ್ಬೋದು. ಮುಂದಿನ ವಿಧಾನ ಕೂಡ ಬಹಳಷ್ಟು ಈಸಿ ಆಗಿದೆ. ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಸರ್, ಇವತ್ತು ನಗರ ಪ್ರದೇಶದಲ್ಲಿದ್ದವರಿಗೆ ಹೇಳ್ಕೊಟ್ರಿ, ಇವತ್ತು ಗ್ರಾಮೀಣ ಪ್ರದೇಶದ ಇದ್ದವರಿಗೆ ನೀವೇನ್ ಮಾಡ್ಬೇಕು, ಇಲ್ಲಿ ಪ್ರಧಾನಮಂತ್ರಿ ಆವಾಸ್ ಒಂದು ಹೋಮ್ ಪೇಜ್ ಮೇಲೆ ಹೋಗಿ ನೀವೇನ್ ಮಾಡ್ಬೇಕಾಗತ್ತೆ, ಇಲ್ಲಿ ಆವಾಸ್ ಪ್ಲಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸರ್ವೆ ನ್ಯೂ ಅಂತ ಕಾಣಿಸ್ತಾ ಇದೆ. ಅಂದ್ರೆ ಇಲ್ಲಿಂದ ನಾವೇನ್ ಮಾಡ್ಬೋದು ಅಂದ್ರೆ ಇವತ್ತು ಮನೆ ಸರ್ವೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಗ್ರಾಮೀಣದಲ್ಲಿ ಇರುವಂತಹ ಜನರಿಗೆ ಯಾರಿಗೆ ಮನೆ ಇಲ್ವೋ ಅವರ ಒಂದು ಮನೆಯನ್ನ ಸರ್ವೆ ಮಾಡ್ತಾ ಇದ್ದಾರೆ. ಆ ಒಂದು ಸರ್ವೆ ಒಳಗಡೆ ನೀವೇನ್ ಮಾಡ್ಬೇಕು, ಇದರಲ್ಲಿ ಆವಾಸ್ ಪ್ಲಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಅಥವಾ ಗ್ರಾಮ ಪಂಚಾಯತಿಗೆ ಹೋಗಿ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಹೋಗಿ ಹೇಳಿ, ಸರ್ ನನ್ಗೆ ಮನೆಯನ್ನ ಹಾಕ್ಬೇಕಾಗಿದೆ, ದಯವಿಟ್ಟು ನನ್ನ ಮನೆ ಹತ್ರ ಬಂದು ಸರ್ವೆ ಮಾಡಿಕೊಡಿ ಅಂದ್ರೆ ಅವರೇ ಖುದ್ದಾಗಿ ಬಂದು ಸರ್ವೆಯನ್ನ ಮಾಡಿ ನಿಮ್ಗೆ ಒಂದು ಮನೆಯನ್ನ ಮಂಜೂರಾತಿ ಮಾಡಿಕೊಡ್ತಾರೆ. ಈ ಎರಡು ಅಪ್ಲಿಕೇಶನ್ ಮೇಲ್ಗಡೆ ಲಿಂಕ್ ಇರುತ್ತೆ, ಈ ಒಂದು ಅಪ್ಲಿಕೇಶನ್ ಮತ್ತೆ ಆಧಾರ್ ಫೇಸ್ ಆರ್ ಡಿ ಅಂತ ಇರುತ್ತೆ. ಇವೆರಡು ಅಪ್ಲಿಕೇಶನ್ ನಿಮ್ಮ ಒಂದು ಮೊಬೈಲ್ ಫೋನ್ ಅಲ್ಲಿ ಇನ್ಸ್ಟಾಲೇಷನ್ ಮಾಡಿಕೊಂಡು ಇವು ಅಪ್ಲಿಕೇಶನ್ ಮುಖಾಂತರ ನೀವೇನ್ ಮಾಡ್ಬೋದು, ಇಲ್ಲಿಂದ ಒಂದು ಆವಾಸ್ ಪ್ಲಸ್ ಅಪ್ಲಿಕೇಶನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸರ್ವೆ ಅಂತ ನಿಮ್ಮ ಮೊಬೈಲ್ ಫೋನ್ ಅಲ್ಲೇ ಡೌನ್ಲೋಡ್ ಆಗಿರುತ್ತೆ. ಅದರ ಮುಖಾಂತರ ನೀವೇನ್ ಮಾಡ್ಬೋದು ಅಂದ್ರೆ ಓಪನ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಇವತ್ತು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಇವತ್ತು ಜನರಿಗೆ ಈ ಒಂದು ಮನೆಯ ಒಂದು ಲಾಭವನ್ನ ನೀವು ಸಂಪೂರ್ಣವಾಗಿ ಪಡೆಯಬಹುದು. ದಯವಿಟ್ಟು ಯಾರಿಗೆಲ್ಲ ಮನೆ ಬೇಕಾಗಿದೆಯೋ ಈ ಒಂದು ವೆಬ್ಸೈಟಿನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಇವತ್ತು ಗ್ರಾಮೀಣ ಭಾಗದಲ್ಲಿರುವಂತಹ ಜನರಿಗೆ ನೀವು ನಿಮ್ಮ ಒಂದು ಮೊಬೈಲ್ ಫೋನ್ ನಲ್ಲೇ ಇದೇ ತಿಂಗಳ ಮೂವತ್ತನೇ ತಾರೀಕಿನ ಒಳಗಡೆ ನೀವೇನ್ ಮಾಡಬೇಕು, ಸರ್ವೆಯನ್ನ ಸಂಪೂರ್ಣವಾಗಿ ಮಾಡಿಸಬಹುದು. ಜೊತೆಗೆ ಕಂಪ್ಯೂಟರ್ ಮತ್ತೆ ಆನ್ಲೈನ್ ಸೆಂಟರ್ಗಳಲ್ಲಿ ಕೂಡ ಈ ಒಂದು ಅರ್ಜಿಯನ್ನ ಸಂಪೂರ್ಣವಾಗಿ ಸಲ್ಲಿಸ್ತಾ ಇದ್ದಾರೆ. ಅಲ್ಲಿ ಹೋಗಿ ಕೂಡ ನೀವು ಒಂದು ಸರ್ವೆಯನ್ನ ಮಾಡಿಸಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸುವ ಮುಖಾಂತರ ಒಂದು ಆವಾಸ್ ಯೋಜನೆ ಅಡಿಯಲ್ಲಿ ನೀವೇನ್ ಮಾಡಬಹುದು ಅಂದ್ರೆ ಮನೆ ಮಂಜೂರಾತಿಯನ್ನ ಸಂಪೂರ್ಣವಾಗಿ ಉಚಿತವಾಗಿ ಪಡೆಯಬಹುದು. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೇನೆ. ಎರಡು ವೆಬ್ಸೈಟಿನ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ದಯವಿಟ್ಟು ಹೆಚ್ಚಿನ ಮಾಹಿತಿಗಾಗಿ ಪಟ್ಟಣ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟು ಮಾಹಿತಿಯನ್ನು ಪಡೆದುಕೊಂಡು ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಮನೆ ನಿಮ್ಮ ಒಂದು ಹೆಸರಿನ ಮೇಲೆ ಮನೆಯ ಮಂಜೂರಾತಿಯನ್ನ ಸಂಪೂರ್ಣವಾಗಿ ಪಡೆಯಬಹುದು.